ಹಾಯ್ ಎಲ್ಲರಿಗೂ ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಇವತ್ತು ತುಂಬ ರುಚಿಯಾದ ಈ ತರಕಾರಿ ಉಪಯೋಗಿಸ್ಕೊಂಡು ರವೆ ಟೊಮೊಟೊ ಬಾತ್ನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈ ಟೊಮೊಟೊ ಬಾತ್ಗೆ ನಾನು ಸ್ವಲ್ಪ ತೆಂಗಿನ ತುರಿ, ಸೋಂಪು, ಚಕ್ಕೆ, ಲವಂಗ, ಒಂದು ಏಲಕ್ಕಿನ ಗ್ರೈಂಡ್ ಮಾಡ್ತಾಯಿದ್ದೀನಿ. ಮತ್ತು ಗ್ಯಾಸ್ ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟು ನೋಡಿ, ಈ ಈರುಳ್ಳಿ ಎಲ್ಲ ಈ ರೀತಿ ತುಂಬ ಚೆನ್ನಾಗಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಏನು ತರಕಾರಿ ಇಷ್ಟ ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಹಸಿ ಬಟಾಣಿ ಅಥವಾ ಅವರೆಕಾಳು ಏನಿರುತ್ತೆ ಅದು. ನೋಡಿ, ಹಂಗಂತ ಹಾಗಲಕಾಯಿ ಹಾಕ್ಲಿಕ್ಕೆ ಹೋಗಬೇಡಿ. ಈ ಕ್ಯಾರೆಟು, ಬೀನ್ಸು, ದಪ್ಪ ಮೆಣಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕಿ ನಾನು ಈಗ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಮಾತ್ರ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಒಂದು ಅಥವಾ ಎರಡು, ನೋಡಿ ನಾನು ಎರಡು ಹಾಕಿದ್ದೀನಿ. ಎರಡು ಟೊಮೊಟೊ, ಟೊಮೊಟೊ ಬಾತ್ ಅಂತಾನೆ. ಮತ್ತು ಸ್ವಲ್ಪ ಸಾಂಬಾರು ಸೊಪ್ಪು, ಒಂದು ಕಡ್ಡಿ ಕರಿಬೇವು. ಇದನ್ನೆಲ್ಲ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಫಸ್ಟು ನಾವು ಒಂದು ಐದರಿಂದ ಹತ್ತು ನಿಮಿಷ ಎಣ್ಣೆಯಲ್ಲೇ ಈ ರೀತಿ ಫ್ರೈ ಮಾಡಿಕೊಂಡ್ರೆ ನಾವು ಏನೇ ರೆಸಿಪಿ ಮಾಡಲಿ ತುಂಬ ರುಚಿಯಾಗಾಗುತ್ತೆ. ಇವಾಗ ತುಂಬ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ತೆಂಗಿನ ತುರಿ ಮತ್ತು ಚಕ್ಕೆ, ಲವಂಗ, ಶುಂಠಿ, ಒಂದು ಏಲಕ್ಕಿ ಗ್ರೈಂಡ್ ಮಾಡಿದ್ದು, ಸೋಂಪು, ಈಗ ಇದಕ್ಕೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ ಪೌಡರ್ ಇದ್ದರೆ ಅಂಗಡಿಯಿಂದ ತರಿಸಿದರೆ ಹಾಕಿ, ಇಲ್ಲಾಂದರೆ ನೀವೇ ಮನೆಯಲ್ಲೇ ಮಾಡ್ಕೋಬಹುದು. ನಾನು ಸುಮಾರು ರೆಸಿಪಿನಲ್ಲಿ ತೋರಿಸಿದ್ದೀನಿ. ಇಲ್ಲಾಂದರೆ ನೀವು ಈ ನೋಡಿ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ, ಧನಿಯಾ ಪೌಡರ್ ಹಾಕಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಮತ್ತು ಅರಿಶಿಣದ ಪುಡಿ. ಮಸಾಲೆಗೆ ನಾವು ಫಸ್ಟೇ ಗ್ರೈಂಡ್ ಮಾಡಿದ್ದೀವಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಜಜ್ಜಿ ಹಾಕಿದ್ದೀವಿ. ಯಾಕೆ ಅಂದರೆ ನಾನು ಮಾಡ್ತಾಯಿರೋದು ಈ ರವೆದು, ಅದಕ್ಕೋಸ್ಕರ ರವೆಗೆ ಎಷ್ಟು ನೀರು ಆಗುತ್ತೆ ಅಷ್ಟು ಮಾತ್ರನ ನಾವು ಸೇರಿಸ್ಕೋಬೇಕು. ನೋಡಿ, ಇವಾಗ ಇದು ಒಂದು ಕುದಿ ಬಂದರೆ ಸಾಕು. ಇದಕ್ಕೇ ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ನಾನು ಮತ್ತೆ ಸೇರಿಸ್ತಾ ಇದ್ದೀನಿ. ಯಾವಾಗಲೂ ಮನೆಯಲ್ಲಿ ಟೊಮೊಟೊ ರೈಸ್ ಮಾಡ್ತಾಯಿದ್ರೆ ಈ ರೈಸ್ ತಿಂದು ತಿಂದು ಬೇಜಾರಾಗಿದ್ದರೆ ಮತ್ತು ನಿಮಗೆ ತಿನ್ನಬೇಕು ಅನ್ನಿಸ್ದಾಗ ಈ ರೆಸಿಪಿ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದೀರಾ, ದೊಡ್ಡವರಿಂದ ಚಿಕ್ಕವರು ಎಲ್ಲರೂ ಇಷ್ಟಪಡ್ತಾರೆ ಈ ರೆಸಿಪಿ. ನೋಡಿ, ಇವಾಗ ಈ ನೀರು ಕುದೀತಾ ಇದೆ. ನಾನು ಇವಾಗ ಈ ರವೆ ಸೇರಿಸ್ತಾ ಇದ್ದೀನಿ.
ನಾನು ವೈಟ್ ರವೆ ತೊಗೊಂಡಿದ್ದೀನಿ ನೋಡಿ. ಫಸ್ಟೇ ನಾನು ರೋಸ್ಟೆಡ್ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ರೋಸ್ಟೆಡ್ ಮಾಡಿ. ಈಗ ನಿಧಾನಕ್ಕೆ ಈ ರವೆನ ಈ ತರಕಾರಿ ಒಳಗಡೆ, ಈ ನೀರಿನೊಳಗಡೆ ನಾನು ನಿಧಾನಕ್ಕೆ ಇವಾಗ ಸೇರಿಸ್ತಾ ಇದ್ದೀನಿ ನೋಡಿ. ಫಾಸ್ಟಾಗೆ ಸೇರಿಸಬಹುದು. ನಾನು ತೊಗೊಂಡಿರೋದು ವೈಟ್ ರವೆ, ಸ್ವಲ್ಪನೂ ಗಂಟುಗಳು ಬರಬಾರ್ದು ಅಂತ ನಿಧಾನಕ್ಕೆ ಸೇರಿಸ್ತಾ ಇದ್ದೀನಿ. ಉಪ್ಪಿಟ್ಟಿಂದು ವೈಟ್ ರವೆನಲ್ಲೇ ಮಾಡಿ, ತುಂಬ ರುಚಿಯಾಗುತ್ತೆ. ಬನ್ಸಿ ರವೆ, ಚಿರೋಟಿ ರವೆಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿ ಬರಲ್ಲ ಅನ್ಕೋತೀನಿ. ಈ ಚಿರೋಟಿ ರವೆಯಲ್ಲಿ ಮಾಡಿಬಿಟ್ರೆ ಗಂಟು ಗಂಟು ಆಗುತ್ತೆ, ಅಷ್ಟು ರುಚಿ ಬರಲ್ಲ ನೋಡಿ. ಈ ಮುಚ್ಚಳ ತೆಗೆದ್ರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆ ಟೊಮೊಟೊ ಬಾತಿಂದು. ತುಂಬ ರುಚಿಯಾಗೂ ಇದೆ ನೋಡಿ. ನೋಡೋದಕ್ಕಂತೂ ತುಂಬ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಈ ತರಕಾರಿ ರವೆ ಟೊಮೊಟೊ ಬಾತಿನ ರೈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ತಕ್ಷಣವೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಲಕ್ಕಿ ಅಡುಗೆ ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಮಜಾ ಇರುತ್ತೆ. ಈ ಬಿಸಿ ಬಿಸಿನಲ್ಲೇ ಆದಷ್ಟು ತಿನ್ಕೊಳ್ಳಿ, ತುಂಬ ರುಚಿ.